ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ kannada ಚಿತ್ರರಂಗದ ಶ್ರೇಷ್ಠ ನಟರಾದ ಶ್ರೀನಿವಾಸ ಮೂರ್ತಿಯವರ ಬಗ್ಗೆ ನಮಗೆ ತಿಳಿದಿರುವಂತಹ ಕೆಲವು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಜೆ ಕೆ Srinivasa Murthy, ಕೃಷ್ಣಪ್ಪ ಮತ್ತು ನಾಗಮ್ಮ ಇವರಿಗೆ ಜನಿಸಿದ ಶ್ರೀನಿವಾಸ ಮೂರ್ತಿರವರು ಮೇ ಹದಿನೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜನಿಸಿದವರು. ಇವರ ಪೂರ್ತಿ ಹೆಸರು ಜಡಲತಿಮ್ಮನಹಳ್ಳಿ ಕೃಷ್ಣಪ್ಪ ಶ್ರೀನಿವಾಸ ಮೂರ್ತಿ. ಇವರು ಚಿತ್ರರಂಗ ಪ್ರವೇಶಿಸುವ ಮುನ್ನ ಸರಕಾರಿ ಕೆಲಸದ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿದ್ದರು. ಇವರು ಮೊಟ್ಟ ಮೊದಲನೆಯ ನಟನೆಯ ಚಿತ್ರ ಹೇಮಾವತಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಚಿತ್ರ. ಇವರು ಚಿತ್ರರಂಗ ಹಾಗೂ ಕಿರುತೆರೆಯಲ್ಲಿ ನಿರ್ದೇಶಕರಾಗಿ ಮತ್ತು ನಿರ್ಮಾಪಕರಾಗಿ ಚಿತ್ರರಂಗದಲ್ಲಿ ತನ್ನದೇ ಆದ ಛಾಪವನ್ನು ಮೂಡಿಸಿದ್ದಾರೆ. ಇವರು ನಿರ್ಮಾಪಕರಾಗಿ ತಮ್ಮ ಚಿತ್ರರಂಗದ ಮೊದಲನೇ ಹಂತದಲ್ಲಿ ಜೈಜಗದೀಶ್ರೊಂದಿಗೆ ಕೈಜೋಡಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮಾತೃದೇವೋಭವ ಚಿತ್ರವನ್ನು ನಿರ್ಮಿಸಿದರು. ನಂತರ ಕಾಶಿನಾಥ್ರವರೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತಾಯಿಗೊಬ್ಬ ತರ್ಲೆ ಮಗ ಎಂಬ ಚಿತ್ರವನ್ನು ನಿರ್ಮಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅನಂತ್ನಾಗ್ ಮತ್ತು ಭವ್ಯ ನಟಿಸಿರುವ ಹೊಸ ಮನೆ ಹಳಿಯ ಚಿತ್ರವನ್ನು ನಿರ್ಮಿಸಿದರು. ಎರಡು ಸಾವಿರದ ಮೂರರಲ್ಲಿ ನಿರ್ದೇಶಿಸಿದ ದೇವರ ಮಕ್ಕಳು ಚಿತ್ರಕ್ಕೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ದೊರಕಿದೆ. ಕಿರುತೆರೆಯಲ್ಲಿ ಎರಡು ಸಾವಿರದ ಒಂದರಲ್ಲಿ ಅಣ್ಣ ಬಸವಣ್ಣ ಎಂಬ ಧಾರಾವಾಹಿಯನ್ನು ನಿರ್ದೇಶಿಸಿದರು. ನಂತರ ಎರಡು ಸಾವಿರದ ಎರಡರಲ್ಲಿ ಇಟಿವಿ kannada ವಾಹಿನಿ ವಾಹಿನಿಯಲ್ಲಿ ಪಾತಾಳ ಭೈರವಿ ಎಂಬ ಧಾರಾವಾಹಿಯನ್ನು ನಿರ್ದೇಶಿಸಿದರು. ಎರಡು ಸಾವಿರದ ಏಳರಲ್ಲಿ ತ್ರಿವೇಣಿ ಸಂಗಮ ಎಂಬ ಧಾರಾವಾಹಿಯನ್ನು ನಿರ್ದೇಶಿಸಿದರು. ಸಿ ಆರ್ ಸಿಂಹರೊಂದಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕನಕದಾಸರ ಜೀವನ ಚರಿತ್ರೆಯ ಆಧಾರಿತ ಧಾರಾವಾಹಿಯನ್ನು ನಿರ್ದೇಶಿಸಿದರು. ಇವರ ಜನಪ್ರಿಯವಾದ ಚಿತ್ರಗಳೆಂದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗುರು ಶಿಷ್ಯರು ಮತ್ತು ಕೆರಳಿದ ಸಿಂಹ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹೊಸಬೆಳಕು, ಜೋಡಿ ಜೀವ, ಪರಾಜಿತ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತೆರೆಕಂಡಂತಹ ಡಾಕ್ಟರ್ ರಾಜ್‌ಕುಮಾರ್ ಮತ್ತು ಜಯಪ್ರದ ಅಭಿನಯದ ಕವಿರತ್ನ ಕಾಳಿದಾಸ ಚಿತ್ರದಲ್ಲಿ ಭೋಜರಾಜರಾಗಿ ನಟಿಸಿ ಪ್ರಸಿದ್ಧಿಗೊಂಡರು. ಇಂದಿಗೂ ಜನರು ಅವರನ್ನು ಭೋಜರಾಜರೆಂದೇ ಗುರುತಿಸುವರು. ಆ ಪಾತ್ರ ಇಂದಿಗೂ ಜನರ ಮನಸ್ಸಿನ ಮೇಲೆ ಅಷ್ಟು ಪ್ರಭಾವ ಬೀರಿದೆ. ಹಾಗೆಯೇ ಹೊಸಬೆಳಕು ಚಿತ್ರದಲ್ಲಿ ಕೂಡ ಡಾಕ್ಟರ್ ರಾಜ್‌ಕುಮಾರ್ರೊಂದಿಗೆ ಉತ್ತಮ ಅಭಿನಯ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಡಾಕ್ಟರ್ ರಾಜ್‌ಕುಮಾರ್ರೊಂದಿಗೆ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಉಗ್ರ ನರಸಿಂಹನ ಅವತಾರದಲ್ಲಿ ಕಾಣಿಸಿಕೊಂಡವರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮರಳಿಗೂಡಿಗೆ ಕಾನೂನಿಗೆ ಸವಾಲ್, ಶಪಥ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವಳ ಅಂತರಂಗ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಬಂದಂತಹ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪ ಚಿತ್ರದಲ್ಲಿ ಶ್ರೀನಿವಾಸ ಮೂರ್ತಿಯವರ ಅಭಿನಯ ಅಮೋಘವಾದುದು. ಪುನೀತ್ ರಾಜ್ಕುಮಾರ್ರೊಂದಿಗೆ ಅಪ್ಪು, ದೊಡ್ಮನೆ ಹುಡುಗ, ಅರಸು ಮತ್ತು ಪೃಥ್ವಿ, ನಟ ಸಾರ್ವಭೌಮ ಚಿತ್ರಗಳಲ್ಲಿ ಪೋಷಕ ನಟರಾಗಿ ಅಭಿನಯಿಸಿದ್ದಾರೆ. ಶ್ರೀನಿವಾಸ ಮೂರ್ತಿಯವರು ಡಾಕ್ಟರ್ ರಾಜ್ಕುಮಾರ್ರೊಂದಿಗೆ ಸುಪ್ರಸಿದ್ಧ ಚಿತ್ರಗಳನ್ನು ಮಾಡಿ ಎಲ್ಲರ ಗಮನ ಸೆಳೆದವರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸಿದ್ದಲಿಂಗಯ್ಯನವರು ನಿರ್ದೇಶಿಸಿರುವ ಶ್ರೀನಿವಾಸ ಮೂರ್ತಿ ಮತ್ತು ಆರತಿ ಜೈಜಗದೀಶ್ ಅವರೊಂದಿಗೆ ನಟಿಸಿದ ಚಿತ್ರ ಪರಾಜಿತ. ಪರಾಜಿತ ಈ ಚಿತ್ರವು ಕುತೂಹಲಕಾರಿ ಚಿತ್ರವಾಗಿತ್ತು. ಇದರಲ್ಲಿ ರಾಜನ್ ನಾಗೇಂದ್ರರವರ ಮನೋಜ್ಞ ಸಂಗೀತದಿಂದ ಜನಪ್ರಿಯ ಹಾಡುಗಳು ಮೂಡಿಬಂದು ಚಿತ್ರ ರಸಿಕರ ಗಮನ ಸೆಳೆಯಿತು. ಶ್ರೀನಿವಾಸ ಮೂರ್ತಿ ಅವರು ಬಹಳಷ್ಟು ಚಿತ್ರಗಳನ್ನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರೊಂದಿಗೆ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಳಿಗಿರಿಯ ಬನದಲ್ಲಿ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮನೆ ಮನೆ ಕತೆ, ಪ್ರೀತಿಸಿ ನೋಡು, ಗುರು ಶಿಷ್ಯರು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮದುವೆ ಮಾಡು ತಮಾಷೆ ನೋಡು, ಚಾಣಕ್ಯ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕಥಾನಾಯಕ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹಾಲುಂಡ ತವರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜೀವನದಿ. ಈ ಚಿತ್ರಗಳು ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಶ್ರೀನಿವಾಸ ಮೂರ್ತಿರವರ ಜೋಡಿಯು ಜನಪ್ರಿಯವಾಯಿತು. ಹೀಗೆಯೇ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸಿಕೊಂಡು ಎಲ್ಲರ ಮನದಲ್ಲಿ ತನ್ನದೇ ಆದ ಛಾಪವನ್ನು ಮೂಡಿಸಿ ಭೋಜರಾಜನಾಗಿ ಎಲ್ಲರ ಮನದಲ್ಲಿ ಇಂದಿಗೂ ನೆಲೆಸಿದ್ದಾರೆ. ಇಂಥ ಕಲಾವಿದರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರುವುದೇ ನಮ್ಮ ಸೌಭಾಗ್ಯ. ಇವರಿಗೆ ದೇವರು ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ.